Hi dears, welcome to ಅಮ್ಮನ ಅಡುಗೆ. ಇವತ್ತು ಒಂದು ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡುವಂಥ ಹಪ್ಪಳದ ರೆಸಿಪಿ ಶೇರ್ ಮಾಡ್ತಿದ್ದೀನಿ. ಇದನ್ನು ನೀವು ಲಟ್ಸೋ ಹಾಗಿಲ್ಲ, ಒಂದು ಡ್ರಾಪ್ ಎಣ್ಣೆ ಕೂಡ ಉಪಯೋಗಿಸದೆ ವರ್ಷದವರೆಗೂ ನೀವು ಇದನ್ನು ಉಪಯೋಗಿಸ್ಬೋದು.
ಹಪ್ಪಳ ಮಾಡೋದಕ್ಕೆ ಎರಡು ರೀತಿ ನಾನು ಇಲ್ಲಿ ರವೆ ತೊಗೊಂಡಿದ್ದೀನಿ. ಒಂದು ಉಪ್ಪಿಟ್ಟು ರವೆ, ಇನ್ನೊಂದು ಬನ್ಸಿ ರವೆ. ಇದೆರಡರಲ್ಲೂ ಯಾವ್ದಾದ್ರು ಒಂದು ಉಪಯೋಗಿಸ್ಕೋಬೋದು. ಆದರೆ ನಮಗೆ ಕಲರ್ ಡಿಫ್ರೆನ್ಸ್ ಬರಬಾರ್ದು ಅಂದರೆ, ನಮಗೆ ಬೆಳ್ಳಗೆ ಕಾಣಿಸ್ಬೇಕು ಅಂದರೆ ಈ ರೀತಿ ರವೆ ತೊಗೋಬೋದು. ಅಥವಾ ಬಣ್ಣ ನಮಗೆ ಪರವಾಗಿಲ್ಲ, ಹೇಗಿದ್ರು ಪರವಾಗಿಲ್ಲ ಅಂತಂದರೆ ಬನ್ಸಿ ರವೆ ಉಪಯೋಗಿಸ್ಕೋಬೋದು. ಅಥವಾ ಇದೆರಡನ್ನು ಮಿಕ್ಸ್ ಮಾಡ್ಕೊಂಡು ಕೂಡ ಹಾಕ್ಕೋಬೋದು. ಬಣ್ಣದಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಬೆಳ್ಳಗೆ ಬರಬೇಕು ಅಂದರೆ ನೀವು ಉಪ್ಪಿಟ್ಟು ರವೆ ಅಥವಾ ಬಾಂಬೆ ರವೆನೇ ಉಪಯೋಗಿಸ್ಕೋಬೇಕು. ಸೊ ನಾನಿಲ್ಲಿ ಬಾಂಬೆ ರವೆ ಉಪಯೋಗಿಸಿ ತೋರಿಸ್ತಾ ಇದ್ದೀನಿ.
ಅರ್ಧ ಕಪ್ಪಷ್ಟು ಬಾಂಬೆ ರವೆನ ಫಸ್ಟು ಮಿಕ್ಸಿನಲ್ಲಿ ಪೌಡ್ರ್ ಮಾಡ್ಕೊಳ್ಳೋಣ.
ಉಪ್ಪಿಟ್ಟು ರವೆ ಅಥವಾ ಬಾಂಬೆ ರವೆ, ಬನ್ಸಿ ರವೆ ಯಾವ್ದು ಬೇಕಾದ್ರೆ ನಾವು ಉಪಯೋಗಿಸ್ಕೋಬೋದು. ಆದರೆ ಮೊದಲು ಇದನ್ನು ಪೌಡರ್ ಮಾಡ್ಕೊಳ್ಳೋದೇ ಮುಖ್ಯ. ಇದಕ್ಕೆ ನಾನಿಲ್ಲಿ ಪೌಡರ್ ಮಾಡ್ಕೊಂಡ ನಂತರ ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಬೈಂಡಿಂಗ್ಗೋಸ್ಕರ ಎರಡು ಟೀ ಸ್ಪೂನಷ್ಟು ಮೈದಾ ಹಿಟ್ಟು ಹಾಕೊಳ್ಳೋಣ. ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟು ಎರಡರಲ್ಲಿ ಯಾವ್ದಾರ ಒಂದು ಉಪಯೋಗಿಸ್ಕೋಬೋದು. ನಾವು ಇಲ್ಲಿ ಬೈಂಡಿಂಗ್ ಉಪಯೋಗಿಸ್ತಿರೋದೇನೆಂದರೆ ಎಲ್ಲೂ ಕ್ರ್ಯಾಕ್ ಆಗಬಾರ್ದು ಹಪ್ಪಳ ಅಥವಾ ಮಧ್ಯದಲ್ಲಿ ಸೀಳ್ಬಾರ್ದು ಅನ್ನೋಕ್ಕೋಸ್ಕರ ಈ ಮೈದಾ ಹಿಟ್ಟನ್ನು ಉಪಯೋಗಿಸ್ಕೊಂಡು ಈ ರೀತಿ ಮಿಕ್ಸ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ನುಣ್ಣಗಾಗಿರುವಂಥ ಈ ಬ್ಯಾಟರನ್ನು ಒಂದು ಬೌಲಲ್ಲಿ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಸೊ ಇದಕ್ಕೆ ನಾವು ಬ್ಯಾಟರ್ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಚೆಕ್ ಮಾಡ್ಕೊಳ್ಳೋಕ್ಕೋಸ್ಕರ ಫಸ್ಟ್ ಅರ್ಧ ಕಪ್ನ ನೀರು ಹಾಕಿದ್ದೆ. ಅದೇ ಮಿಕ್ಸಿ ಜಾರ್ಗೆ ಹಾಕಿ ಮತ್ತೆ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಗಿದೆ. ಸುಮಾರು ಒಂದು ಸ್ಪೂನಷ್ಟು ನೀರು ನಮಗಿಲ್ಲಿ ಉಳಿದಿದೆ. ನಮಗೆ ಬ್ಯಾಟರ್ ಈ ರೀತಿ ಕನ್ಸಿಸ್ಟೆನ್ಸಿ ಅಂದರೆ ಈ ಥರ ಹಾಕಿದಾಗ ಸ್ಪೂನಿಂದ ಹೀಗೆ ಬೀಳಬೇಕು. ಹಾಗೆ ರುಚಿಗೆ ಬೇಕಾಗುವಷ್ಟು ಉಪ್ಪು, ಖಾರಕ್ಕೆ ನಮಗಿಲ್ಲಿ ಚಿಲ್ಲಿ ಫ್ಲೇಕ್ಸ್ನ ಉಪಯೋಗಿಸ್ಕೋಬೋದು. ಕೊತ್ತಂಬರಿ, ಕರಿಬೇವು, ಜೀರಿಗೆ ಏನು ಬೇಕಿದ್ರೆ ಹಾಕ್ಕೋಬೋದು. ನಾನಿಲ್ಲಿ ಚಿಲ್ಲಿ ಫ್ಲೇಕ್ಸ್ ಮತ್ತು ಕರಿಬೇವನ್ನು ಕಟ್ ಮಾಡಿ ಹಾಕಿದ್ದೀನಿ. ಬ್ಯಾಟರ್ ರೆಡಿ ಇದೆ. ಈ ರೀತಿ ತೆಳುವಾಗಿರುವಂಥ ಬ್ಯಾಟರ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಇವತ್ತು ನಾವು ಮಾಡ್ತಿರುವಂಥದ್ದು ಪ್ಲೇಟಲ್ಲಿ ಇದನ್ನು ಮಾಡ್ತಿದ್ದೀವಿ. ನಮಗೆ ಎಷ್ಟು ದೊಡ್ಡದು ಬೇಕು, ಎಷ್ಟು ಚಿಕ್ಕದು ಬೇಕು ಹಪ್ಪಳ ನೋಡಿಕೊಂಡು ಅದಕ್ಕೆ ಅನುಸಾರವಾಗಿ ನಾವು ಪ್ಲೇಟನ್ನು ಸೆಲೆಕ್ಟ್ ಮಾಡ್ಕೋಬೋದು. ಅಥವಾ ನಮ್ಮ ಹತ್ರ ಇಡ್ಲಿ ಪ್ಲೇಟ್ ಏನಾದರೂ ಇದ್ದರೆ, ಅಂದರೆ ಈ ಈ ಥರ ಸ್ಟ್ಯಾಂಡಲ್ಲಿ ಪ್ಲೇಟ್ಸ್ ಎಲ್ಲ ಇರುತ್ತೆ, ಅದೇ ಒಂದೇ ಸೈಜಲ್ಲಿ ಬರಬೇಕು ಅಂದರೆ ಈ ಥರ ಪ್ಲೇಟ್ಸ್ನ ನಾವು ಉಪಯೋಗಿಸ್ಕೋಬೋದು. ಹಾಗೆ ಮುಖ್ಯವಾಗಿ ನಾವಿಲ್ಲಿ ಮಾಡ್ತಿರೋದು ನೀರಲ್ಲಿ ಮಾಡ್ತಿರೋದ್ರಿಂದ ಯಾವುದೇ ಎಣ್ಣೆ ಉಪಯೋಗಿಸ್ದಂಗೆ ಇಲ್ಲಿ ಮಾಡ್ತಾ ಇದ್ದೀವಿ. ಸ್ಟೀಮಲ್ಲಿ ನಾವು ಇದನ್ನು ಫಸ್ಟು ಬೇ ಬೇಯಿಸ್ಕೊಂಡು ನಂತರ ನಾವು ಇದನ್ನು ನೀರಲ್ಲಿ ಹಾಕಿ ತೆಕ್ಕೋಬೋದು. ಅದೇ ಸಮಯದಲ್ಲಿ ನಾನಿಲ್ಲಿ ಮೊಟ್ಟೆ ಕೂಡ ಬೇಯಿಸ್ತಾ ಇದ್ದೀನಿ. ಹೇಗೂ ಸ್ಟೀಮರಲ್ಲಿ ನಾವು ಹಪ್ಪಳ ಬೇಯಿಸ್ ಬೇಯಿಸೋಕೆ ಇಡ್ತಾ ಇದ್ದೀವಿ. ಅದಕ್ಕೆ ಮೊದಲೇ ನಾವು ಕೆಳಗಡೆ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿ ಮೊಟ್ಟೆ ಅಥವಾ ಆಲೂಗಡ್ಡೆನ ಬೇಯಿಸ್ತಾ ಇದ್ರೆ ಅದೇ ಸಮಯದಲ್ಲಿ ನಾವು ಪಾಪಡ್ ಕೂಡ ಮಾಡ್ತಾ ಹೋಗ್ಬೋದು. ಪ್ಲೇಟ್ಗೆ ಯಾವುದೇ ಎಣ್ಣೆ ಹಚ್ಚಿಲ್ಲ, ಡೈರೆಕ್ಟಾಗಿ ನಾನು ಈ ಬ್ಯಾಟರ್ನ ಒಂದೊಂದು ಸ್ಪೂನಷ್ಟು ಇದಕ್ಕೆ ಹಾಕ್ತಾ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಪ್ಲೇಟಲ್ಲಿ ಸುಮಾರು ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನಷ್ಟು ಬ್ಯಾಟರ್ ಹಾಕಿ ಮೊದಲು ನಾವು ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಬ್ಯಾಟರ್ ಏನಾದರೂ ಇತ್ತು ಅಂದರೆ ನಾವು ಇದನ್ನು ವಾಪಸ್ ಅದಕ್ಕೆ ಬಗ್ಗಿಸ್ಬಿಟ್ಟು ನಂತರ ನಾವು ಸ್ಟೀಮಲ್ಲಿ ಬೇಯೋದಕ್ಕೆ ಇಡಬೇಕು. ಸ್ಟೀಮರಲ್ಲಿ ಇದನ್ನು ಒಳಗಡೆ ಪ್ಲೇಟನ್ನು ಇಟ್ಟು ಮೇಲಿಂದ ಮುಚ್ಚಳ ಮುಚ್ಚಿಟ್ಬಿಡೋಣ. ಹಬೆನಲ್ಲೇ ಇದು ಸುಮಾರು ನಲವತ್ತೈದು ಸೆಕೆಂಡ್ ಅಥವಾ ಒಂದೇ ಒಂದು ನಿಮಿಷದ ಒಳಗಡೆ ಹಪ್ಪಳ ಬೆಂದು ರೆಡಿಯಾಗಿರುತ್ತೆ. ಯಾಕಂದರೆ ತೆಳುವಾಗಿರೋದ್ರಿಂದ ಬೇಯೋದಕ್ಕೆ ಸಾಕಷ್ಟು ಸಮಯ ಹಿಡಿಯಲ್ಲ.
ಇದು ಬೇಯೋ ಅಷ್ಟೊತ್ತಿಗೆ ನಾವು ಇನ್ನೊಂದು ಪ್ಲೇಟ್ಗೆ ಬ್ಯಾಟರ್ ಹಾಕಿ ಪ್ರಿಪೇರ್ ಮಾಡಿ ಇಟ್ಕೊಂಡಿರ್ಬೋದು. ಈ ರೀತಿ ನಾವು ಹಪ್ಪಳಗಳನ್ನ one by one plate exchange ಮಾಡ್ತಾ ಒಂದೊಂದೇ ಬೇಯಿಸಿ ನಂತರ ನಾವು ಅದನ್ನು ತಕ್ಷಣ ಒಣಗಾಕ್ಸ್ಕೊ ಒಣಗಾಕೋಬೋದು. ಕಿಚನಲ್ಲೇ ಪಕ್ಕದಲ್ಲಿ ಯಾವುದಾದ್ರು ಒಂದು ಟೇಬಲ್ ಮೇಲೆ ಒಂದು ಪ್ಲಾಸ್ಟಿಕ್ ಶೀಟನ್ನು ಹಾಸ್ಕೊಂಡು ಅದ್ರ ಮೇಲೆ ಈ ರೀತಿ ಒನ್ ಬೈ ಒನ್ ಹಪ್ಪಳಗಳನ್ನ ಮಾಡ್ತಾ ಮಾಡ್ತಾ ಒಣಗಾಕ್ತಾ ಹೋಗ್ಬೋದು. ಒಂದೆರಡು ಗಂಟೆ ಫ್ಯಾನ್ ಗಾಳಿನಲ್ಲಿ ಸ್ವಲ್ಪ ಒಣಗಿದೆ ಅಂತ ಗೊತ್ತಾದ ನಂತರ ನಾವು ಇದನ್ನು ಮತ್ತೆ ತೊಗೊಂಡೋಗಿ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಹಾಕಿದ್ರೆ ಸಾಕು, ಚೆನ್ನಾಗಿ ಒಣಗಿರುತ್ತೆ. ಬೆಂದಿರುವಂಥ ಹಪ್ಪಳನ ಹೊರಗಡೆ ತೆಗೆದಿಟ್ಕೊಂಡಿದ್ದೀನಿ, ಮತ್ತೊಂದು ಪ್ಲೇಟನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ. ಈ ಪ್ಲೇಟಿಂದ ಹಪ್ಪಳ ರಿಮೂವ್ ಮಾಡ್ಕೊಳ್ಳುವಂಥ ವಿಧಾನ ಈಗ ನೋಡೋಣ. ನೀರಿಂದನೇ ಈ ಹಪ್ಪಳ ನಾವು ರಿಮೂವ್ ಮಾಡ್ಲಿಕ್ಕೆ ಸಾಧ್ಯ. ಸ್ವಲ್ಪ ಸಣ್ಣದಾಗಿ ಸೈಡಲ್ಲಿ ಒಂಚೂರು ಓಪನ್ ಮಾಡಿಕೊಂಡು ನಂತರ ಅದನ್ನು ನೀರಲ್ಲಿ ಹಾಕಿ ಬಿಟ್ಬೇಡ. ನೀರಲ್ಲಿ ಹಾಕಿದ ತಕ್ಷಣ ಅದು ಸ್ವಲ್ಪ ಕೂಲ್ ಆಗುತ್ತೆ, ಬಿಸಿ ಕಮ್ಮಿ ಆಗುತ್ತೆ. ನಂತರ ನಾವು ಇದನ್ನು ರಿಮೂವ್ ಮಾಡ್ಬೋದು. ನೀರೇ ನಮಗೆ ಮುಖ್ಯವಾಗಿ ಇಲ್ಲಿ ಬೇಕಾಗಿರೋದ್ರಿಂದ ಪ್ರತಿ ಹಪ್ಪಳ ಮಾಡುವಾಗಲೂ ನಾವು ಇದೇ ಪ್ರೊಸೀಜರ್ನ ಫಾಲೋ ಮಾಡಬೇಕು. ಎವ್ರಿ ಟೈಮ್ ನಾವು ಪ್ಲೇಟ್ ತೆಗೆದ ಮೇಲೆ ನೀರಲ್ಲಿ ಹಾಕಬೇಕು, ನಂತರ ನೀರಿಂದನೇ ನಾವು ಹಪ್ಪಳನ ಪ್ಲೇಟಿಂದ ಸಪ್ರೇಟ್ ಮಾಡ್ಕೋಬೇಕು. ಈ ರೀತಿ ತೆಗೆದಿರುವಂಥ ಹಪ್ಪಳಗಳನ್ನ ಶೀಟ್ ಮೇಲೆ ಒಣಗಿಸೋಕ್ಕೆ ಹಾಕ್ಬೇಡ. ಫ್ಯಾನ್ ಗಾಳಿನಲ್ಲಿ ಸ್ವಲ್ಪ ಒಣಗಿರುತ್ತೆ, ನಂತರ ತೆಗೆದು ಬಿಸಿಲಲ್ಲಿ ಒಣಗಿಸಿ ಸ್ಟೋರ್ ಮಾಡಿ ಇಟ್ಕೋಬೋದು. ಪ್ರತಿ ಸರ್ತಿ ನಾವು ಹಪ್ಪಳ ನೀರಲ್ಲಿ ಹಾಕಿ ತೆಗೆಯುವಾಗ ಅದು ಬಿಸಿ ಹಪ್ಪಳ ಸ್ವಲ್ಪ ಕೆಲವು ಸತಿ ನೀರು ಬಿಸಿ ಆಗುತ್ತೆ. ನೀರು ಬಿಸಿ ಆದಮೇಲೆ ಮತ್ತೆ ನೀರು ಚೇಂಜ್ ಮಾಡಿಕೊಂಡು ತಣ್ಣಗಿರೋಂಥ ನೀರನ್ನೇ ನಾವು ಉಪಯೋಗಿಸ್ಕೋಬೇಕು. ಒಂದು ಎರಡು ಮೂರು ಪ್ಲೇಟ್ ಹಾಕ್ತಾ ಇದ್ದಂಗೆ ಅದು ಸ್ವಲ್ಪ ನೀರು ಬಿಸಿ ಆಗುತ್ತೆ. ಆ ನೀರನ್ನು ಚೇಂಜ್ ಮಾಡಬೇಕು, ಮತ್ತೆ ಬೇರೆ ನೀರು ಹಾಕ್ಕೊಂಡು ಇದೇ ರೀತಿ ಪ್ರತಿ ಹಪ್ಪಳಗಳನ್ನು ನಾವು ಮಾಡ್ತಾ ಹೋಗ್ಬೋದು. ಸೊ ನೋಡಿದ್ರಲ್ಲ, ಸುಲಭವಾಗಿ ಮಾಡ್ಕೊಳ್ಳುವಂಥ ವಿಧಾನ. ಲಟ್ಸೋ ಹಾಗಿಲ್ಲ, ಹಿಟ್ಟು ಕಲಿಸ್ಬೇಕಾಗಿಲ್ಲ, ಹಾಗೆ ಏನು ಎಣ್ಣೆ ಅಂತೂ ಒಂದೇ ಒಂದು ಡ್ರಾಪ್ ಅಷ್ಟಿಲ್ಲ. ಮುಖ್ಯವಾಗಿ ಎಣ್ಣೆ ಉಪಯೋಗಿಸಿ ಮಾಡುವಂಥ ಹಪ್ಪಳಗಳು ಕೆಲವು ಸತಿ ಮೂರು ದಿನ ನಾಲ್ಕು ದಿನ ಒಣಗಿಸಿದ್ರು ಸ್ಮೆಲ್ ಬಂದ್ಬಿಡುತ್ತೆ. ಆದರೆ ಇಲ್ಲಿ ಎಣ್ಣೆ ಉಪಯೋಗಿಸದೆ ಇಲ್ದಿರೋ ಕಾರಣ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಅಷ್ಟೇ ಅಲ್ಲ, ಯಾವುದೇ ಸ್ಮೆಲ್ ಬರಲ್ಲ, ಒಣಗ್ಲಿಕ್ಕೂ ಜಾಸ್ತಿ ಸಮಯ ಹಿಡಿಯಲ್ಲ. ಸೊ ಒಂದು ದಿನದಲ್ಲಿ ಈ ಹಪ್ಪಳ ನಮಗೆ ರೆಡಿ ಆಗಿರುತ್ತೆ. ಮನೆ ಒಳಗಡೆ ಅಥವಾ ಹೊರಗಡೆ ಇಟ್ಕೊಂಡು ಕೂಡ ನಾವು ಇದನ್ನ ಒಣಗಿಸ್ಕೋಬಹುದು. ರವೆಯಿಂದ ಮಾಡಿರುವಂಥ ಹಪ್ಪಳಗಳೆಲ್ಲ ಇಲ್ಲಿ ಒಣಗಿ ರೆಡಿ ಇದೆ. ಬೇರೆ ಹಪ್ಪಳಕ್ಕೆಲ್ಲ ಹೋಲ್ಸ್ಕೊಂಡ್ರೆ ಇದು ಟೇಸ್ಟಲ್ಲಿ ತುಂಬ ಚೆನ್ನಾಗಾಗುತ್ತೆ, ಅಷ್ಟೇ ಕ್ರಿಸ್ಪಿಯಾಗಿರುತ್ತೆ. ಹಪ್ಪಳ ಮಾಡುವಾಗ ಎಣ್ಣೆ ಉಪಯೋಗಿಸದೆ ಇಲ್ದಿರೋ ಕಾರಣ ನಮಗೆ ಸಾಕಷ್ಟು ದಿನ ಸ್ಟೋರ್ ಮಾಡಲಿಕ್ಕೂ ಇದು ತುಂಬ ಈಸಿಯಾಗಿದೆ. ಟೇಸ್ಟ್ ತುಂಬ ಚೆನ್ನಾಗಾಗಿತ್ತು. ಸೊ ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ರೆಸಿಪಿಯನ್ನು ಶೇರ್ ಮಾಡಿ.